ಶ್ರೀ ವೆಂಕಟೇಶಂ ಲಕ್ಷ್ಮೀಶಂ ಅನಿಷ್ಟಘ್ನಮವಿಷ್ಟದಂ ಚತುರ್ಮುಖೈರತನೀಯಂ ಶ್ರೀನಿವಾಸಂ ಭಜನಿಶಂ ಆನಂದತೀರ್ಥವರದೆ ದಾನವಾರಣ್ಯ ಪಾವಕೆ ಜ್ಞಾನದಾಯಿನಿ ಸರ್ವೇಶಿ ಶ್ರೀನಿವಾಸ್ಯಸ್ತು ಮೇ ಮನಃ. ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ಚ ನಂದ ಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಆಚಾರ್ಯರ ಮಧ್ವ ಪರಂಪರೆಯಲ್ಲಿ ಬರುವ ಎಲ್ಲ ಯತಿ ಶ್ರೇಷ್ಠರಿಗೆ, ದಾಸವರೆಣ್ಯರಿಗೆ ನಮ್ಮ ನಿಮ್ಮೆಲ್ಲರ ಮುಖಾಂತರ ಶಿರಸಾಷ್ಟಾಂಗ ನಮಸ್ಕಾರ ಸಲ್ಲಿಸ್ತಾ ಶ್ರೀ ರಾಘವೇಂದ್ರ ಸ್ವಾಮಿಗಳ ಸದ್ಭಕ್ತರೇ, ಇವತ್ತು ವಿಶೇಷವಾಗಿ ಒಂದು ನೂರ ಎರಡು ನೂರ ಎಂಬತ್ತನೇ ನುಡಿ ಸ್ಮರಣೆ ನಮನ ಆಗ್ತಾ ಇದೆ. ಇಲ್ಲಿವರೆಗೆ ಒಂದು ನೂರ ಎರಡು ನೂರ ಎಪ್ಪತ್ತೊಂಬತ್ತು ನುಡಿ ಸ್ಮರಣೆ ಬಹಳ ಯಶಸ್ವಿಯಾಗಿ ಭಗವಂತನ ಅನುಗ್ರಹದಿಂದಾಗಿದೆ. ಇವತ್ತು ಆಗ್ತಾ ಇರೋದು ಎರಡು ನೂರ ಎಂಬತ್ತನೇ ನುಡಿ ಸ್ಮರಣೆ ನಮನ. ಈ ಒಂದು ಭಾಗದಲ್ಲಿ ವಿಶೇಷವಾಗಿ ಬ್ರಹ್ಮಣ್ಯ ತೀರ್ಥರ ಒಂದು ಆರಾಧನೆ ಕೂಡ ಬರ್ತಾ ಇದೆ. ಜೊತೆಗೆ ಸುರೇಂದ್ರ ತೀರ್ಥರ ಒಂದು ಆರಾಧನೆ, ಸೂರೇಂದ್ರರು ಜೊತೆಗೆ ಸತ್ಯಸಂಧರ ಆರಾಧನೆ ಕೂಡ ಒಂದು ಬರ್ತಾ ಇದೆ. ಸೂರೇಂದ್ರರು ಮತ್ತು ಸತ್ಯಸಂಧರು ಅಂತ ಹೇಳಿದರೆ ಜ್ಯೇಷ್ಠ ಮಾಸ ಒಂದು ಏಕಾದಶಿ ಒಂದು ಅವರವರ ಆರಾಧನೆ ದಿನ. ಅತ್ಯಂತ ಅದರಕ್ಕಿಂತ ಮುಂಚೆ ನಾವು ಬ್ರಹ್ಮಣ್ಯ ತೀರ್ಥರ ಒಂದು ಸ್ಮರಣೆಯನ್ನು ಮಾಡೋಣ. ಬ್ರಹ್ಮಣ್ಯ ತೀರ್ಥರು ಅಂತ ಹೇಳಿದರೆ ಸಾಧಾರಣ ಹದಿನಾಲ್ಕನೇ ಶತಮಾನ. ಅಂದರೆ ನಾವು ಮಧ್ವ ಪರಂಪರೆಯಲ್ಲಿ ನಾವು ನೋಡಿದಾಗ ಪ ಮಧ್ವಾಚಾರ್ಯರಿಂದ ಪದ್ಮನಾಭ ತೀರ್ಥರು, ನರಹರಿ ತೀರ್ಥರು, ಮಾಧವ ತೀರ್ಥರು, ಅಕ್ಷೋಭ್ಯ ತೀರ್ಥರು, ಜಯತೀರ್ಥರು, ವಿದ್ಯಾಧಿರಾಜರು, ರಾಜೇಂದ್ರ ತೀರ್ಥರು, ಜ ಜ ಆಮೇಲೆ ಜಯಧ್ವಜ ತೀರ್ಥರು, ಪುರುಷೋತ್ತಮ ತೀರ್ಥ ಶ್ರೀಪಾದಂಗಳವರಿಂದ ಆಶ್ರಮ ಸ್ವೀಕಾರ ಮಾಡಿದಂಥ ಮಹಾನುಭಾವರು ಯಾರಂತ ಹೇಳಿದರೆ ಅವರೇ ಬ್ರಹ್ಮಣ್ಯ ತೀರ್ಥ ಶ್ರೀಪಾದಂಗಳವರು. ಇವತ್ತು ನಮ್ಮ ಸಮಾಜಕ್ಕೆ ವ್ಯಾಸರಾಜರನ್ನು ಕೊಟ್ಟಿರ್ತಕ್ಕಂಥ ಕೀರ್ತಿ ಬ್ರಹ್ಮಣ್ಯ ತೀರ್ಥರಿಗೆ ಸಲ್ತಾ ಸಲ್ತಾ ಇದೆ. ಅವರು ಅಬ್ಬೂರಿನಲ್ಲಿ, ಚನ್ನಪಟ್ಟಣದ ಅಬ್ಬೂರಿನಲ್ಲಿ ಅವರ ಮೂಲ ವೃಂದಾವನ ಇದೆ. ಅಲ್ಲಿ ಎಷ್ಟು ಒಂದು ವಿಶೇಷತೆ ಅಂತ ಹೇಳಿದರೆ, ಸೇವೆ ಮಾಡಿದರೆ ಸಾಕು, ಅಲ್ಲಿ ಒಂದು ದಿವಸ ನಾವು ಹಾಲ್ಟ್ ಮಾಡಿ ಮಲ್ಕೊಂಡ್ರೆ ಸಾಕು, ಒಳ್ಳೆ ಒಳ್ಳೆ ಉತ್ತ ಉತ್ತಮ ನಮಗೆ ಸ್ವಪ್ನ ಮುಖಾಂತರ ನಮಗೆ ಅನುಗ್ರಹ ಮಾಡ್ತಕ್ಕಂಥ ಶಕ್ತಿ ನಮ್ಮ ಬ್ರಹ್ಮಣ್ಯ ತೀರ್ಥರು ಬಂದಂಥ ಭಕ್ತರಿಗೆ ಮಾಡ್ತಾ ಇದ್ದಾರೆ. ಅಂತಹ ಬ್ರಹ್ಮಣ್ಯ ತೀರ್ಥರ ಸ್ಮರಣೆಯನ್ನು ಮಾಡೋಣ. ಯಾಕಂತ ಹೇಳಿದರೆ ಇವತ್ತು ಅವರು ಏನಾದರೂ ಸಮಾಜಕ್ಕೆ ವ್ಯಾಸರಾಯರನ್ನು ಕೊಡಲಿಕ್ಕೆ ಇವತ್ತು ದಾಸ ಸಾಹಿತ್ಯ ಮತ್ತು ವ್ಯಾಸ ಸಾಹಿತ್ಯಕ್ಕೆ ದೊಡ್ಡ ಒಂದು ಕುಂದು ಬರ್ತೈತೆ. ಯಾಕಂತ ಹೇಳಿದರೆ ಇವತ್ತು ದಾಸ ಸಾಹಿತ್ಯ ಪರಂಪರೆ ಮುಂದುವರಲಿಕ್ಕೆ ಕಾರಣಭೂತರು, ಕಾರಣಕರ್ತರು, ಕಾರಣ ಒಂದು ಪುರುಷ ಅಂತ ಸ ಏಕೆ ಶ್ರೇಷ್ಠ ಸನ್ಯಾಸಿಗಳು ಅಂತ ಹೇಳಿದರೆ ವ್ಯಾಸರಾಜ ಗುರು ಸಾರ್ವಭೌಮರು. ಅವರನ್ನು ಕೂಡ ನಾವು ಸ್ಮರಣೆ ಮಾಡ್ತಾ ಆ ಬ್ರಹ್ಮಣ್ಯ ತೀರ್ಥರ ಜೊತೆಗೆ ನಮ್ಮ ಸುರೇಂದ್ರ ತೀರ್ಥರು, ಸೂರೇಂದ್ರ ತೀರ್ಥರು ಅಂತ ಹೇಳಿ ಬರ್ತಾ ಇದ್ದಾರೆ. ಆ ಸೂರೇಂದ್ರ ತೀರ್ಥರು ಅವರ ಸ್ಮರಣೆಯನ್ನು ಕೂಡ ನಾವು ನೀವೆಲ್ಲರೂ, ಯಾಕಂದರೆ ಸೂರೇಂದ್ರ ತೀರ್ಥರು ಹದಿನಾರನೇ ಶತಮಾನ ಆದರೆ ಹದಿನೇಳನೇ ಶತಮಾನದಲ್ಲಿ ಸತ್ಯಸಂಧರು. ಅಂದರೆ ಸೂರೇಂದ್ರ ತೀರ್ಥರ ಒಂದು ಪೂರ್ವಾಶ್ರಮದ ಹೆಸರು ವಾಸುದೇವಾಚಾರ್ಯ ಅಂತ ಹೇಳಿ, ಅಂದರೆ ಯೋಗೇಂದ್ರ ತೀರ್ಥ ಶ್ರೀಪಾದಂಗಳವರಿಂದ ಅವರಿಗೆ ಪೀಠಾರೋಹಣ ಆಯಿತು. ಯೋಗೇಂದ್ರ ತೀರ್ಥರು ಯಾ ಅಂದರೆ ಯಾರಂತ ಹೇಳಿದರೆ ಸಾಕ್ಷಾತ್ ರಾಘವೇಂದ್ರ ಸ್ವಾಮಿಗಳು ನೇರ ಶಿಷ್ಯರು ಅಂತ ಹೇಳಿದರೆ ಯೋಗೇಂದ್ರ ತೀರ್ಥರು. ನಂತರ ಬಂದಂಥವರೇ ಸೂರೇಂದ್ರ ತೀರ್ಥರು. ಸೂರೇಂದ್ರ ತೀರ್ಥರಿಗೆ ಯಾಕಂದರೆ ಯೋಗೇಂದ್ರ ತೀರ್ಥರ ಪೂರ್ವಾಶ್ರಮದ ಒಂದು ಅಣ್ಣಂದಿರು ನಮ್ಮ ಸೂರ್ಯೇಂದ್ರ, ಇವತ್ತಿನ ಕಥಾನಾಯಕರಿಂದ ಸುರೇಂದ್ರ ತೀರ್ಥರು. ಅಂದರೆ ಆಚಾರ್ಯರ ಮಧ್ವ ಪರಂಪರೆಯಲ್ಲಿ ಹದಿನೆಂಟೇ ಯತಿ ಶ್ರೇಷ್ಠರು ಅಂತ ಹೇಳಿದರೆ ಸುರೇಂದ್ರ ತೀರ್ಥ ಶ್ರೀಪಾದಂಗಳವರ ಸ್ಮರಣೆಯನ್ನು ನಾವು ನೀವೆಲ್ಲರೂ ಮಾಡೋಣ ಅಂತ ಹೇಳ್ತಾ, ಅದರ ಜೊತೆಗೆ ಅಂದರೆ ಅವರ ವೃಂದಾವನ ಮಧುರೆಯಲ್ಲಿ ಇದೆ. ಆ ಮಧುರೆಯಲ್ಲಿ ಅಂದರೆ ತಮಿಳುನಾಡಿನಲ್ಲಿ. ಅದರ ಜೊತೆಗೆ ಸತ್ಯಸಂಧ ತೀರ್ಥ ಶ್ರೀಪಾದಂಗಳವರು ಅಂತ ಹೇಳಿದರೆ ಅವರ ಒಂದು ಗುರುಗಳು ಅಂತ ಹೇಳಿದರೆ ನಮ್ಮ ಅವರು ಹಾವೇರಿ ರಾಮಾಚಾರ್ಯರು ಅಂತ ಹೇಳಿ ಅವರ ಹೆಸರು ಪೂರ್ವಾಶ್ರಮದಲ್ಲಿ. ಅದರ ಜೊತೆಗೆ ಸತ್ಯಬೋಧ ತೀರ್ಥ ಶ್ರೀಪಾದಂಗಳವರಿಂದ ಆಶ್ರಮ ಸ್ವೀಕಾರ ಮಾಡಿದಂಥ ಮಹಾನುಭಾವರು ಸತ್ಯಸಂಧ ತೀರ್ಥರು. ಯಾಕಂತ ಹೇಳಿದರೆ ಸತ್ಯ ಸತ್ಯಬೋಧರಿದ್ದ ಕಾಲಕ್ಕೆ ಅವರ ಮಠದಲ್ಲಿ ಒಂದು ದಿವಾನರಾಗಿ ಅತ್ಯಂತ ನಿಷ್ಠೆಯಿಂದ ಸೇವೆ ಮಾಡಿ ಆ ಸತ್ಯಬೋಧ ತೀರ್ಥ ಶ್ರೀಪಾದಂಗಳವರ ಪರಮಾನುಗ್ರಹಕ್ಕೆ ಪಾತ್ರರಾದವರು ಸತ್ಯಸಂಧ ತೀರ್ಥರು. ಯಾಕ್ ಯಾಕಂತ ಹೇಳಿದರೆ ಎಷ್ಟು ನಿಷ್ಠೆ ಅಂತ ಹೇಳಿದರೆ ಅವರಿಗೆ ಆಶ್ರಮ ಕೊಡಬೇಕಂತ ಹೇಳಿ ನಿರ್ಧಾರ ಮಾಡಿದರು. ನೋಡಿದರೆ ಅವರ ಆಯುಷ್ಯ ಮುಗಿದಿತ್ತು. ಆವಾಗ ಸತ್ಯಬೋಧ ತೀರ್ಥ ಶ್ರೀಪಾದಂಗಳವರು ತಮ್ಮದೇ ಆದ ಹತ್ತು ವರ್ಷ ಆಯುಷ್ಯವನ್ನು ಅವರಿಗೆ ಒಂದು ದಾ ಒಂದು ಧಾರೆ ಎರೆದು ಅವರಿಗೆ ಆಶ್ರಮ ಕೊಟ್ಟರು. ಹತ್ತು ವರ್ಷ ಮೂರು ತಿಂಗಳು ಅವರು ಆಶ್ರಮದಲ್ಲಿ ಇದ್ದರು. ಅವರು ಎಷ್ಟು ವಿಶೇಷತೆ ಅಂತ ಹೇಳಿದರೆ ನಮ್ಮ ಇವತ್ತು ಅವರ ವೃಂದಾವನಕ್ಕೆ ಅಭಿಷೇಕ ಮಾಡೋ ಕಾಲಕ್ಕೆ ಶ್ರೀ ರಾಘವೇಂದ್ರ ಸ್ತೋತ್ರ ಶ್ರೀಪೂರ್ಣ ಬೋಧ ಅನ್ನತಕ್ಕಂಥ ಒಂದು ಸ್ತೋತ್ರ ಮಾಡಿ ಅಭಿಷೇಕ ಮಾಡತಕ್ಕಂಥ ಒಂದು ಪರಿಪಾಠ ಇವತ್ತಿಗೂ ಈ ಮಹಿಷಿಯಲ್ಲಿದೆ ಅಂತ ಹೇಳಿದರೆ ರಾಘವೇಂದ್ರ ಸ್ವಾಮಿಗಳ ಒಂದು ಅವತಾರ ಅಂತ ಹೇಳಿ ಕೂಡ ಸಾಕಷ್ಟು ನಾವು ಗ್ರಂಥಗಳಲ್ಲಿ ನೋಡ್ತಾ ಇದ್ದೀವಿ. ಅಂಥ ಸತ್ಯಸಂಧರ ಸ್ಮರಣೆಯನ್ನು ನಾವು ನೀವೆಲ್ಲರೂ ಮಾಡುವಂಥ ನಂತರ ಮುಂದೆ ಅವರು ಸತ್ಯವರ ತೀರ್ಥರಿಗೆ ಆಶ್ರಮ ಕೊಟ್ಟರು. ಅಂಥ ಮಹಾನುಭಾವರು ಸ್ಮರಣೆ, ನಾವು ಒಬ್ಬ ಯತಿಗಳ ಸ್ಮರಣೆ ಮಾಡಿದಾಗ ಅವರ ಗುರುಗಳು ಅವರ ಶಿಷ್ಯರ ಸ್ಮರಣೆ ಮಾಡ್ತಕ್ಕಂಥ ಭಾಗ್ಯ ನಮಗೂ ನಿಮಗೆಲ್ಲರಿಗೂ ಬರುತ್ತೆ ಅಂತ ಹೇಳ್ತಾ ಆ ಬ್ರಹ್ಮಣ್ಯ ತೀರ್ಥರ, ಸೂರ್ಯೇಂದ್ರ ತೀರ್ಥರ, ಸತ್ಯಸಂಧ ತೀರ್ಥರ ಅನುಗ್ರಹ ಪ್ರತಿಯೊಬ್ಬರಿಗೂ ಆಗಲಿ. ಯಾಕಂತ ಹೇಳಿದರೆ ಯಾರ್ಯಾರು ಭಗವಂತನ ನಾಮಸ್ಮರಣೆ ಮಾಡ್ತಾರೆ ಅಂಥವರಿಗೆ ಜೊತೆಗೆ ಏಕಾದಶಿ ಅಂತಕ್ಕಂಥ ವ್ರತವನ್ನು ಪ್ರತಿಯೊಬ್ಬರೂ ಮಾಡಲೇಬೇಕು. ಯಾಕಂತ ಹೇಳಿದರೆ ಆ ಏಕಾದಶಿ ವ್ರತ ಮಾಡೋದ್ರಿಂದಾಗಿ ಫಸ್ಟು ನಮಗೆ ಪಾಪ ಪುಣ್ಯ ಆಮೇಲೆ, ಆದರೆ ನಮಗೆ ಸದ್ಯದ ಮಟ್ಟಿಗೆ ಗೊತ್ತಾಗೋದು ಉತ್ತಮ ಆರೋಗ್ಯ ಕೂಡ ಆಗ್ತದೆ. ಯಾಕಂತ ಹೇಳಿದರೆ ನಾವೇನು ಒಂದು ಹದಿನೈದು ದಿನದಲ್ಲಿ ಮಾಡಿ ತಿಂದಿರ್ತಕ್ಕಂಥ ಪದಾರ್ಥಗಳನ್ನು ಒಂದು ಹೊಟ್ಟೆಗೆ ಒಂದು ರೆಸ್ಟ್ ಕೊಟ್ಟು ವಿಶ್ರಾಂತಿ ಕೊಟ್ಟು ಒಂದು ಅಜೀರ್ಣ ಗೀರ್ಣ ಏನಾಗಿದೆ ಒಂದು ದಿನ ಉಪವಾಸ ಮಾಡೋದ್ರಿಂದಾಗಿ ಪ್ರತಿಯೊಂದು ಹೃದಯದಲ್ಲಿರ್ತಕ್ಕಂಥ ಹೊಟ್ಟೆ ಮತ್ತು ಹೊಟ್ಟೆಯಲ್ಲಿರ್ತಕ್ಕಂಥ ಎಲ್ಲ ರೋಗಗಳ ನಿವಾರಣೆ ಆಗಿ ನಮಗೆ ಒಂದು ಉತ್ತಮ ಆರೋಗ್ಯ ಬರ್ತಕ್ಕಂಥ ಸ ಒಂದು ಉತ್ತಮ ಹಬ್ಬ ಅಂತ ಹೇಳಿದರೆ ಅದು ಏಕಾದಶಿ. ಏಕಾದಶಿ ನಾವು ವ್ರತ ಇರ್ಬೋದು, ಅದನ್ನು ಹಬ್ಬ ಅಂತ ಮಾಡಿದರೂ ಕೂಡ ಯಾವುದೇ ಖರ್ಚಿಲ್ಲದೆ ಮಾಡ್ತಕ್ಕಂಥ ಏಕೈಕ ದೇಶದಲ್ಲಿ ಏನಾದರೂ ಒಂದು ಹಬ್ಬ ಅಂತ ಹೇಳಿದರೆ ಅದು ಏಕಾದಶಿ ಮಾತ್ರ. ಯಾಕಂದರೆ ಏಕಾದಶಿಗೆ ನಿಮ್ಗೆ ಒಂದು ರೂಪಾಯಿ ನಿಮಗೆ ಖರ್ಚಾಗೋದಿಲ್ಲ ಅಂತ, ಆದರೆ ಕೋಟಿ ಗಟ್ಟಲೆ ಪುಣ್ಯ ಬರ್ತಕ್ಕಂಥ ದಿನ ಅದು. ಅಂದರೆ ಎಷ್ಟು ಭಗವಂತ ನಮಗೆ ಅನುಗ್ರಹ ಮಾಡಿದಾನೆ ಅಂತ ಹೇಳಿದರೆ ನಾವು ಬಡವರು, ನಮ್ಮ ಕೈಯಲ್ಲಿ ಏನು ಮಾಡ್ಲಿಕ್ಕೆ ಆಗಲ್ಲ ಅಂತಂದರೆ ಸಾಕು ಸಾಕು ನೀನು ಏಕಾದಶಿ ಮಾಡು ಸಾಕು, ನಿನ್ನ ಜನ್ಮ ಸಾರ್ಥಕ ಆಗ್ತಂತ ಹೇಳ್ತಕ್ಕಂಥ ಒಂದು ಹರಿದಿನ ಅಂತ ಹೇಳಿ ಕರಿತಾ ಇದ್ದಾರೆ. ಹರಿಗೆ ಪ್ರಿಯವಾದ ದಿನ ಅಂತಹ ಏಕಾದಶಿ ಕೂಡ ಪ್ರತಿಯೊಬ್ಬರು ಮಾಡ್ರಿ. ಯಾಕಂತ ಹೇಳಿದರೆ ಅದನ್ನು ಮಾಡೋದ್ರಿಂದಾಗಿ ನಮಗೆ ಸಾಧನ ನಮಗೆ ಗೊತ್ತಿಲ್ಲದಾಗೆ ಒಂದು ಸಾಧನಕ್ಕೆ ನಾವು ಹೋಗ್ತಾ ಇದ್ದೀವಿ. ಅಂಥ ಏಕಾದಶಿ ಮಾಡಿದ ಪರ ಪ್ರತಿಯೊಬ್ಬರಿಗೂ ಭಗವಂತ ವಿಶೇಷ ಅನುಗ್ರಹ ಆಗಲಿ ಅಂತ ಹೇಳ್ತಾ ಈ ನುಡಿ ಸ್ಮರಣೆ ಕೇಳಿದ ಪ್ರತಿಯೊಬ್ಬರ ಮನೆಯಲ್ಲಿ ಶುಭ ಕಾರ್ಯಗಳು ನಿರಂತರವಾಗಿ ನಡೆಯಲಿ. ಎಲ್ಲರಿಗೂ ಅಭಿನಂದನೆಗಳು, ಅಭಿವಂದನೆಗಳು.